ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಬೆಂಗಳೂರಿನ ನಿವಾಸಿ. ನನಗೆ heart ಪ್ರಾಬ್ಲಮ್ ಇತ್ತು. heart ಪ್ರಾಬ್ಲಮ್ ಇತ್ತು ಅಂದರೆ ಅದು ಬೈಪಾಸ್ ಆಗಿತ್ತು, ಮತ್ತು ಶುಗರ್ ಇತ್ತು, BP ಇತ್ತು, ಕೊಲೆಸ್ಟ್ರಲ್ಲು ಎಲ್ಲ ತರಹದ ಒಂದು ಇದಿತ್ತು. ನಾನು ಗಂಗಾ ನಿಸರ್ಗ ಯೋಗ ಕೇಂದ್ರದಲ್ಲಿ ನಾನು ಒಂದು 3 ತಿಂಗಳಿಂದ ಹಿಂದೆ ಬಂದೆ. ಒಂದು 3 ತಿಂಗಳ ನಂತರ ನನಗೆ ಇದ್ದಂಥ ಆ ವೇದನೆಗಳು ಎಲ್ಲ, ಅಂದರೆ BP, sugar ಮತ್ತು ಕೊಲೆಸ್ಟ್ರಾಲು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂಥದ್ದು ಎಲ್ಲ ನನಗೆ ನಿವಾರಣೆಯಾಗಿದೆ. ಈಗ ಆರಾಮಾಗಿದ್ದೀನಿ. ಮತ್ತು ನನಗೆ ಇದು ಪಥ್ಯ ಹೇಳಿದರು. ಆ ಪಥ್ಯ ನಿರಂತರವಾಗಿ ನಾನು ಪರ್ಫೆಕ್ಟಾಗೇ ತೊಗೊಂಡೆ, ಅದನ್ನು ಸ್ವೀಕಾರ ಮಾಡಿ ತೊಗೊಂಡೆ. ಮತ್ತು ಜೊತೆಯಲ್ಲಿ ಪ್ರಾಣಾಯಾಮ ಮತ್ತು ಭಸ್ತ್ರಿಕಾ, ಕಪಾಲಭಾತಿ ಮತ್ತು ಧ್ಯಾನ ಇವೆಲ್ಲ ಮಾಡ್ತಾ ಬಂದೆ. ಪ್ರತಿದಿನವೂ ನಾನು ಚಾಚು ತಪ್ಪದೆ ಮಾಡಿದ್ರಿಂದ ನನಗೆ ಗುಣ ಕಂಡಿದೆ. ಅದರಿಂದ ಈ ಗುಣ ಕಂಡಂಥ ವಿಷಯನ ಎಲ್ಲರೂ ನೀವೂ ಇದೇ ರೀತಿ ಬಂದು ಈ ಕೇಂದ್ರದಲ್ಲಿ ನೀವು ನಿಮ್ಮ ಕಷ್ಟಗಳನ್ನ ಎಲ್ಲನೂ ನಿವಾರಣೆ ಆಗುತ್ತೆ ಬಂದರೆ. ಇದು ನನ್ನ ಅನಿಸಿಕೆ.